ಎಲ್ಲರಿಗೂ ನಮಸ್ಕಾರಗಳು. Shambhavivlogsಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಏನು ಸ್ವೀಟ್ ಮಾಡ್ತಾ ಇದ್ದೀವಿ ಅಂತ ಗೊತ್ತಾಗಿದೆ ಅಲ್ವಾ? ಹೌದು, ತೆಂಗಿನಕಾಯಿ ಬಳಸ್ಕೊಂಡು ಬೆಲ್ಲ ಹಾಕಿ ಒಂದು ಒಳ್ಳೆ ತೆಂಗಿನಕಾಯಿ ಮಿಠಾಯಿ ಮಾಡ್ತಾ ಇದ್ದೀವಿ. ಕೆಲವೇ ಕೆಲವು ಪದಾರ್ಥಗಳಿಂದ ಮಾಡಿದ್ರೂ ತುಂಬಾ ರುಚಿಯಾಗಿರುತ್ತೆ. ಮನೇಲಿ ಯಾವಾಗಾದರೂ ಕಾಯಿ ಹೆಚ್ಚಿಗೆ ಇದ್ದಾಗ ಈ ರೀತಿ ಮಾಡಿ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ನಷ್ಟು ತೆಂಗಿನಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ಅದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕಿ ಹಾಗೆ ಡ್ರೈಯಾಗಿ ಒಂದು ಸತಿ ಪೌಡ್ರ್ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀವಿ. ಪ್ಯಾನ್ನ ಬಿಸಿಗೆ ಇಟ್ಕೊಂಡು ಪೌಡ್ರ್ ಮಾಡಿಟ್ಟಿರೋಂತಹ ತೆಂಗಿನಕಾಯಿ ತುರಿನ ಅದರೊಳಗೆ ಹಾಕಿ ಚೆನ್ನಾಗಿ ಕೈ ಆಡಿಸ್ತಾ ಅದು ಕೆಂಪಾಗೋವರೆಗೂ ಚೆನ್ನಾಗಿ ಹುರಿಬೇಕು. ಒಂದೊಳ್ಳೆ ಘಮ ಘಮ ಸ್ಮೆಲ್ ಬರುತ್ತೆ. ಹಾಗೆ ಅದು ತುಂಬ ಕೆಂಪಾಗೋ ರೀತಿ ಚೆನ್ನಾಗಿ ಕೈ ಬಿಡದೆ ತಿರುಗ್ತಾ ಇರಬೇಕು. ನಾವೇನಾದರೂ ಸ್ವಲ್ಪ ಇಲ್ಲಿ ನೆಗ್ಲೆಕ್ಟ್ ಮಾಡಿದ್ರೂ ಸೀದೋಗ್ಬಿಡುತ್ತೆ. ಚೆನ್ನಾಗಿ ಫ್ರೈ ಮಾಡ್ತಾ ಹೋಗಿ. ಯಾವಾಗಾದರೂ ಮನೇಲಿ ಪೂಜೆಗಳಾಗಿ ನೆಕ್ಸ್ಟ್ ಡೇ ಕಾಯಿ ಹೆಚ್ಚಾಗಿರುತ್ತಲ್ವ, ಇವಾಗ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಾಗುತ್ತೆ. ನಾನು ಈ ಕಾಯಿ ಅರ್ಧದಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಈಗ ಮೀಡಿಯಮ್ನ ತುಂಬ ಸಿಮ್ಮಲ್ಲಿ ಇಟ್ಕೊಂಡು ನಾವು ಕಾಯಿ ಮತ್ತು ಬೆಲ್ಲ ಚೆನ್ನಾಗಿ ಹೊದ್ಗೋ ರೀತಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಈಗ ಒಂದು ಸ್ವಲ್ಪ ಬೆಲ್ಲ ಕರಗೋವರೆಗೂ ನೀಟಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ತಾ ಹೋಗೋಣ. ಈಗ ನಾನಿಲ್ಲಿ ಒಂದು ಅರ್ಧ ಲೋಟಕ್ಕಿಂತ ಹೆಚ್ಚಿಗೆ ತಣ್ಣಗಿರೋಂತಹ ಹಾಲು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಬೆಲ್ಲ ಕರಗಿ ಒದ್ಗೋ ರೀತಿವರೆಗೂ ಸ್ವಲ್ಪ ಸ್ವಲ್ಪನೇ ಒಂದು 2-3 ಸತಿ ನೋಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಚೆನ್ನಾಗಿ ಬೆಲ್ಲ ಕರಗೋವರೆಗೂ ನಿಧಾನಕ್ಕೆ ಉರಿ ಮೀಡಿಯಮಾಗಿ ಇಟ್ಕೊಂಡು ಈಗ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಈಗ ನೋಡಿ ಬೆಲ್ಲ ಕರಗ್ತಾ ಬಂದಿದೆ. ಬೆಲ್ಲ ಕರಗ್ತಾ ಕರಗ್ತಾ ತುಂಬಾ ಸಾಫ್ಟ್ ಆಗ್ತಾ ಹೋಗುತ್ತೆ. ಬಾಯಲ್ಲಿ ಇಟ್ಟರೆ ಕರಗೋ ಥರ ಟೇಸ್ಟ್ ಇರುತ್ತೆ, ತುಂಬಾ ಅದ್ಭುತವಾಗಿರುತ್ತೆ. ಒಂದು ಸರಿ ಮಾಡಿದ್ರೆ ಖಂಡಿತ ಮತ್ತೆ ಇನ್ನೊಂದು ಸರಿ ಮಾಡಮ್ಮ ಅಂತ ಹೇಳ್ತಾರೆ ಮಕ್ಕಳುಗಳು, ಅಷ್ಟು ರುಚಿಯಾಗಿರುತ್ತೆ. ನಾವಿಲ್ಲಿ ನೋಡ್ಬೋದು ಈಗ ಉಂಡೆ ಕಟ್ಟೋ ಹದ ಬಂದಿದೆ. ಈ ರೀತಿ ಕೈಗೆ ಅದು ಬೆಲ್ಲ ಎಲ್ಲ ಕರಗಿದಾದ್ಮೇಲೆ ಕೈಗೆ ಉಂಡೆ ಕಟ್ಟೋ ಹದ ಬಂದಮೇಲೆ ಜಸ್ಟ್ 1 ನಿಮಿಷ ಬೇಯಿಸಿದ್ರೆ ಸಾಕು. ಮತ್ತು ಈಗ ತೆಂಗಿನಕಾಯಿ ಮಿಠಾಯಿ ರೆಡಿ ಆಗಿದೆ. ಇದಕ್ಕೆ ನಾವು ಏಲಕ್ಕಿ ಪೌಡ್ರನ್ನ ಹಾಕ್ಕೊಂಡು ಸ್ವಲ್ಪ ಗಸಗಸೆನ ಹುರಿದು ಇಟ್ಕೊಂಡಿದ್ದೀವಿ. ಅದನ್ನು ಲಾಸ್ಟ್ನಲ್ಲಿ ಹಾಕ್ಕೊಳ್ತೀನಿ ನಾನು ಅಲಂಕಾರಕ್ಕೆ. ನಿಮ್ಗೆ ಮೇಲ್ಗಡೆ ಲಾಸ್ಟಲ್ಲಿ ಹಾಕೋದು ಬೇಡ ಅಂತ ಅಂದಾಗ ಏಲಕ್ಕಿ ಹಾಕಿದಾಗಲೇ ಗಸಗಸೆನೂ ಇದರಲ್ಲೇ ಹಾಕಿ ಮಿಕ್ಸ್ ಮಾಡ್ಕೋಬೋದು. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ. ಈಗ ಒಂದು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ತುಪ್ಪ ಸವರಿಟ್ಟಿರೋಂತಹ ತಟ್ಟೆಗೆ ನಾನು ಇದನ್ನು ಹಾಕ್ಕೊಂಡು ನೀಟಾಗಿ ನಮ್ಗೆ ಪೀಸ್ ಯಾವ ರೀತಿ ಕಟ್ ಮಾಡೋದಕ್ಕೆ ಶೇಪ್ ಬೇಕೋ ಆ ಶೇಪ್ಗೆ ತಟ್ಕೋಬೇಕು. ನಿಮ್ಮ ಮನೇಲಿ ಏನಾದರೂ ಮೌಲ್ಡ್ ಇದ್ದರೆ ಮೌಲ್ಡ್ ಕೂಡ ಹಾಕೋಬೋದು. ನಾನಿಲ್ಲಿ ತಟ್ಟೆಗೆ ತುಪ್ಪ ಸವರಿಟ್ಕೊಂಡು ಈ ರೀತಿ ಸ್ಕ್ವಯರ್ ಆಗಿ ಬರೋ ಥರ ಸ್ವಲ್ಪ ತಿಕ್ ಲೇಯರಾಗಿ ಹಾಕ್ಕೋಬೇಕು. ತುಂಬ ದಪ್ಪನೂ ಮಾಡಬೇಡಿ, ತುಂಬ ತೆಳುವಾಗೂ ಬೇಡ, ಒಂದು ಮೀಡಿಯಮ್ ಲೇಯರ್ ಬರೋ ಥರ ಇರಲಿ. ನಾವು ಪೀಸ್ ಕಟ್ ಮಾಡಿದಾಗ ತುಂಬ ತೆಳುವಿದ್ರೂ ಚೆನ್ನಾಗಿ ಕಾಣಲ್ಲ, ದಪ್ಪ ಇದ್ದರೂ ಚೆನ್ನಾಗಿರೋಲ್ಲ.
ಈ ರೀತಿ ತಟ್ಟಾದಮೇಲೆ ಒಂದು ಅರ್ಧ ಗಂಟೆಗಳ ಕಾಲ ಹಾಗೆ ಬಿಟ್ಬಿಡೋಣ. ಅದು ಸ್ವಲ್ಪ ತಣ್ಣಗೆ ಆದ ನಂತರ ನಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪ್ಗೆ ನಾವು ಕಟ್ ಮಾಡ್ಕೋಬೋದು. ಇದು ಕಂಪ್ಲೀಟಾಗಿ ಚೆನ್ನಾಗಿ ತಣ್ಣಗೆ ಆದ ನಂತರನೇ ಪೀಸ್ ಕಂಪ್ಲೀಟಾಗಿ ಕಟ್ ಮಾಡಿ ಸಪ್ರೇಟ್ ಮಾಡಿ ತಟ್ಟೆಯಿಂದ, ಇಲ್ಲಾಂದರೆ ಮುರಿದೋಗ್ಬಿಡೋ ಚಾನ್ಸಸ್ ಇರುತ್ತೆ. ಒಂದು 2 ಅವರ್ ಆದರೂ ಆದರೆ ಆಮೇಲೆ ಪೀಸ್ಗಳು ಆಚೆ ತೆಗಿಯೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ರೆಡಿಯಾಗಿದೆ. ಈಗ ನಾನಿಲ್ಲಿ ಮೇಲ್ಗಡೆ ಗಸಗಸೆನ ಉದುರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ಬೇಕಿದ್ರೆ ಎಳ್ಳು ಕೂಡ, ಬಿಳಿ ಎಳ್ಳನ್ನು ಹುರಿದು ಹಾಕೋಬೋದು. ಈ ಹುರಿದಿಟ್ಟಿರೋಂಥ ಗಸಗಸೆ ಬಿಳಿ ಎಳ್ಳು ಹಾಕೋದು ಒಂದು ಎಕ್ಸ್ಟ್ರಾ ಒಳ್ಳೆ ಫ್ಲೇವರ್ ಕೊಡುತ್ತೆ, ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ. ಹೀಗೆ ಇದ್ರ ಮೇಲಂತೆ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳೋಣ ಸೆಟ್ ಆಗೋದಕ್ಕೆ. ಈ ಥರ ಸೆಟ್ ಮಾಡಾದಮೇಲೆ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ನ ಕಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಸ್ಕ್ವಯರಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿದ್ಮೇಲೆ ಇದಕ್ಕೆ ಅಲಂಕಾರಕ್ಕೆ ಮೇಲ್ಗಡೆ ನಾನಿಲ್ಲಿ ಒಂದೊಂದು ಗೋಡಂಬಿ ಇಟ್ಕೊಳ್ತಾ ಇದ್ದೀನಿ. ನೀವು ಬಾದಾಮಿ ಬೇಕಿದ್ದರೂ ಕಟ್ ಮಾಡಿ ಹಾಕೋಬೋದು. ಈ ರೀತಿ ಮೇಲ್ಗಡೆಯಿಂದ ಅಲಂಕಾರ ಮಾಡಿಕೊಂಡು 2 ಅವರ್ ನಂತರ ನೀಟಾಗಿ ಕಟ್ ಮಾಡಿ ಪೀಸ್ ತೆಗೆದ್ರೆ ತೆಂಗಿನಕಾಯಿ ಬರ್ಫಿ ರೆಡಿಯಾಗಿದೆ. ಧನ್ಯವಾದಗಳು.